ನಮಸ್ಕಾರ ವೀಕ್ಷಕರೇ, ನಮ್ಮ ನಿಮ್ಮ ಭೇಟಿಯಾಗಿ ತುಂಬ ದಿವಸ ಆಯಿತು. ಇವತ್ತು ನಾನು ಲಲಿತಾ ಸಹಸ್ರನಾಮದ ಹದಿನೈದು ಮತ್ತು ಹದಿನಾರನೇ ಶ್ಲೋಕದ ಅರ್ಥವನ್ನು ಮತ್ತು ಧ್ಯಾನ ಕ್ರಮವನ್ನು ನಿಮಗೆ ತಿಳಿಸ್ಬೇಕು ಅಂತ. ಅದರಲ್ಲಿ ಹದಿನೈದನೇ ಶ್ಲೋಕವಾಗಿರ್ತಕ್ಕಂಥ ಲಕ್ಷರೋಮಲತಾಧಾರ ತಾಸವನ್ನೇಯ ಮಧ್ಯಮ ತನಭಾರ ದಲನ್ಮಧ್ಯ ಪಟ್ಟಬಂಧ ವಲಿತ್ರಯ. ಹದಿನಾರನೇ ಶ್ಲೋಕ ಅರುಣಾರುಣ ಕೌಸುಂಭ ವಸ್ತ್ರಭಾಸ್ವತ್ ಕಟೀತಟೆ ರತ್ನ ಕಿಂಕಿಣಿಕಾರಮ್ಯ ರಸನಾಧಾಮ ಭೂಷಿತ ಅಂತ ಹೇಳಿ ಈ ಶ್ಲೋಕಗಳು. ಏನಿಲ್ಲಿ ಲಕ್ಷರೋಮ ಲತಾಧಾರ ಅಂದರೆ ದೇವಿಯ ಸೂಕ್ಷ್ಮವಾದ ಅಂದರೆ ಲಕ್ಷ್ಯ ರೋಮಾವಳಿಯನ್ನು ಅಂದರೆ ರೋಮದ ಲತೆಗಳು ಲತೆಗಳನ್ನು ಹೊಂದಿರ್ತಕ್ಕಂಥವಳು ಅಂತ. ಅಂದರೆ ಏನು, ಕೂದಲಿನ ಲತೆಗಳನ್ನು ಉಳ್ಳವಳು ಅಂತ. ಈ ದೇಹದ ಸೂಕ್ಷ್ಮ ಶಕ್ತಿಗಳ ಇದು ಶಕ್ತಿಗಳ ನಾಡಿಗಳು ಇದರ ಸಂಕೇತ ಇದು ಅಂತ ಇದನ್ನು ಹೇಳ್ಬೋದು. ಇಲ್ಲಿ ಸಮುನ್ನೇಯ ಮಧ್ಯಮ, ತಾಸಮುನ್ನೇಯ ಮಧ್ಯಮ ಅಂದರೆ ಸುಂದರವಾಗಿ ಎತ್ತಿದ, ಸಮನ್ವಯ ಅಂದರೆ ಮೇಲೆ ಎತ್ತಿರ್ತಕ್ಕಂಥ, ನೇರವಾಗಿ ಎತ್ತಕ್ಕಂಥ ನಡು ಪ್ರದೇಶ ಅಂತ. ಮಧ್ಯಮ ಅಂದರೆ ನಡು ಪ್ರದೇಶ ಅಂತ. ಇದರ ಭಾವಾರ್ಥ ಅಂದರೆ ಸುಸ್ಥಿತ ManipuraChakra ನಾಭಿ ಪ್ರದೇಶದ ಶಕ್ತಿ ಕೇಂದ್ರ ಇದು ಅಂತ. ಹಾಗೇನೆ ಸ್ತನಭಾರ ದಳನ್ಮಧ್ಯ ಪಟ್ಟಬಂಧ ವಲಿತ್ರಯ, ಇಲ್ಲಿ ಸ್ತನಗಳ ಭಾರದಿಂದ ಬಾಗಿದ ಮಧ್ಯಭಾಗ ಮೂರು ಪಟ್ಟಿಗಳು ಅಂದರೆ ವಳಿತ್ರಯ ಅಂದರೆ ಮೂರು ಪಟ್ಟಿಗಳು ಬಂದಿರತಕ್ಕಂಥದ್ದು ಅನ್ನು ಮಧ್ಯಭಾಗದ ಮಧ್ಯಭಾಗದಲ್ಲಿ ಹೊಂದಿದೆ ಅಂತ. ದೇಹದ ಮಧ್ಯಭಾಗದಲ್ಲಿ ಸ್ಥಿತವಾದ ಮೂರು ಮುಖ್ಯ ನಾಡಿಗಳು ಅಂದರೆ ಯಾವುದು? ಇಡ, ಪಂಗಳ, ಪಿಂಗಳ ಮತ್ತು ಸುಷುಮ್ನ ನಾಡಿಗಳು. ಈ ಹದಿನಾರನೇ ಶ್ಲೋಕದಲ್ಲಿ ಏನು? ಅರುಣಾರುಣ ಅರುಣಾರುಣ ಕೌಸುಂಬ ವಸ್ತ್ರಭಾಸ್ವತ್ ಕಟೀತಟೆ, ಕೆಂಪು ಸುವರ್ಣ ಅಂದರೆ ಕೌಸುಂಬ ಅಂದರೆ ವಸ್ತ್ರದಿಂದ, ಸುವರ್ಣ ವಸ್ತ್ರದಿಂದ, ಕೆಂಪು ಮತ್ತು ಸುವರ್ಣ ವಸ್ತ್ರದಿಂದ ಹೊಳೆಯುವ ಭಾಸ್ವತ್ ಅಂದರೆ ಹೊಳಿತಕ್ಕಂಥದ್ದು, ಸೊಂಟ ಅಂದರೆ ಕಟಿತಟಿ ಅಂತ, ಅಂದರೆ ಕಟಿತಟಿ ಅಂತ. ಇಲ್ಲಿ ರತ್ನ ಕಿಂಕಿಣಕಾರಮ್ಯ ರಸನಾಧಾಮ ಭೂಷಿತ, ರತ್ನಗಳ ಒಂಥರ ಈ ತಿಕ್ಕಾಟದಿಂದ ಒಂಥರ ಶಬ್ದಗಳು ಬರುತ್ತಲ್ಲ, ಅದು ಕಿಂಕಿಣಿಕಾರಮ್ಯ ಅಂದರೆ ಅದೇ.
ರತ್ನ ಮನೋಹರವಾಗಿರ್ತಕ್ಕಂಥ ರಸನ ಅಂದರೆ ದಾರದ ಪಟ್ಟಿ, ಅದರಿಂದ ಅಲಂಕೃತವಾಗಿರ್ತಕ್ಕಂಥದ್ದು ಅಂತ. ಈ ಶಕ್ತಿಯ ಸಂಚಾರವನ್ನು ಸೂಚಿಸುವ ನಾಡಿಗಳ ಸಂಗಮ ಅಂತ ಇದನ್ನ ಹೇಳ್ಬೋದು. ಈ ಧ್ಯಾನ ಕ್ರಮ ಮತ್ತು ವೈಜ್ಞಾನಿಕ ಆಧ್ಯಾತ್ಮಿಕ ವಿವರಣೆ ಏನಪ್ಪ ಅಂದರೆ, ಮಧ್ಯಮ ಅಂದರೆ ನಡು ಪ್ರದೇಶ, ಮಣಿಪೂರಕ ಚಕ್ರ ಅಂದರೆ ಸೌರನರ ಸಂಪ್ಲೆಕ್ಸ್. ವಿಜ್ಞಾನದಲ್ಲಿ ಇದು ಜಠರಾಗ್ನಿ ಅಂದರೆ ಪಚನ ಶಕ್ತಿ ಮತ್ತು ಹಾರ್ಮೋನ್ಗಳ ಸಮತೋಲನ ಕೇಂದ್ರ ಅಂತ ಹೇಳ್ಬಿಟ್ಟು ಹೇಳ್ಬೋದು. ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದೆ ಅಂತ ಹೇಳ್ತೀವಲ್ಲ, ಅದಕ್ಕೋಸ್ಕರ ಅಂಥ ಸಮಯದಲ್ಲಿ ನಾವೇನು ಮಾಡಬೇಕು ಅಂದರೆ ಈ ಶ್ಲೋಕಗಳನ್ನು ಪಠನೆ ಮಾಡಿ ನಾವು ಮಧ್ಯಭಾಗದಲ್ಲಿ ಅಂದರೆ ಈ ಇಡ ಪಿಂಗಳ ಮತ್ತು ಸುಷುಮ್ನ ನಾಡಿಗಳನ್ನು ಧ್ಯಾನ ಮಾಡ್ತಾ ಈ ಮಣಿಪುರ ಚಕ್ರದಲ್ಲಿ ನಾವು ಅದನ್ನು ಮನಸ್ಸನ್ನು ನೆಲೆಸಬೇಕಾಗತ್ತೆ. ಆವಾಗ ಈ ದೋಷಗಳೆಲ್ಲ ಸಂಪೂರ್ಣವಾಗಿ ಸರಿ ಹೋಗುತ್ತೆ ಅಂತ. ಈ ಧ್ಯಾನ ವಿಧಾನ ಕಣ್ಮುಚ್ಚಿ ಶ್ವಾಸವನ್ನು ನೆಟ್ಟಿಗೆ ಇರಿಸಬೇಕು. ನಾಭಿಯಿಂದ ಸೊಂಟದವರೆಗೆ ಅಂದರೆ ಮಧ್ಯಮ ಅಂದರೆ ಗಮನ ಹರಿಸಿ ಮೂರು ನಾಡಿಗಳ ಸಂಚಾರವನ್ನು ನಾವು ಕಣ್ಣುಮುಚ್ಚಿ ಊಹಿಸ್ಕೋಬೇಕಾಗುತ್ತೆ. ಈ ಕೌಸುಂಬ ವಸ್ತ್ರ ಅಂತ ಹೇಳಿದಾಗ ಕೆಂಪು ಸುವರ್ಣ, ಸ್ವಾಧಿಷ್ಠಾನ ಚಕ್ರ ಮತ್ತು ಸೃಜನಾತ್ಮಕ ಶಕ್ತಿ ಬಣ್ಣ. ಇದರ ಧ್ಯಾನದಿಂದ ಸೃಜನಶೀಲತೆ ಮತ್ತು ಭಾವನಾತ್ಮಕ ಸ್ಥಿರತೆ ಹೆಚ್ಚುತ್ತೆ. ಆಮೇಲೆ ರತ್ನಕಿಂಕಿಣಿಕ, ಅಲ್ಲಿ ರತ್ನಕಿಂಕಿಣಿ ಅಂದರೆ ರತ್ನಗಳ ಶಬ್ದ. ಈ ನಾಡಿಗಳಲ್ಲಿ ಶಕ್ತಿ ಹರಿವಿನ ಸೂಚನೆ ಧ್ಯಾನದಲ್ಲಿ ಈ ಶಬ್ದವನ್ನು ಮಾನಸಿಕವಾಗಿ ಕೇಳಲು ಪ್ರಯತ್ನ ಮಾಡಬೇಕು. ಆವಾಗ ಇದರ ಶಕ್ತಿ ನಮಗೆ ಜಾಸ್ತಿ ಆಗುತ್ತೆ. ನಮಗೆ ಆ ಶಬ್ದ ಬರ್ತಾ ಇದೆ ಅನ್ನೋ ಮಾನಸಿಕವಾಗಿ ನಾವು ಸ್ಥಿರವಾಗಿ ಆ ರತ್ನಗಳ ಶಬ್ದ ಅಂದರೆ ಕಿಣಿ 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 ಅಂತ ಇರುತ್ತಲ್ಲ, ಆ ಶಬ್ದವನ್ನು ನಾವು ಚೆನ್ನಾಗಿ ಊಹಿಸ್ಕೋಬೇಕಾಗತ್ತೆ. ಇದರ ವೈಜ್ಞಾನಿಕ ಸಂಬಂಧ ಏನಪ್ಪ ಅಂದರೆ ಸೊಂಟ ಮತ್ತು ನಡು ಪ್ರದೇಶದ ಸ್ನಾಯುಗಳು ಪಟ್ಟಬಂಧ ಅಂತ ಆಗುತ್ತೆ. ಈ ಯೋಗದಲ್ಲಿ ಇವು ಬಂಧಗಳು ಅಂದರೆ ಲಾಕ್ಷಣಿಕ ಹಿಡಿತ ಅಂತ ಇದು. ಮೂಲಾಧಾರದಿಂದ ಪೆಲ್ವಿಕ್ ಫ್ಲೋರ್ ಮತ್ತು ಉಡ್ಡಿಯಾನ ಬಂಧ, ನಡು ಪ್ರದೇಶ ಶ್ವಾಸೋಚ್ಛ್ವಾಸವನ್ನು ಇದು ನಿಯಂತ್ರ ನಿಯಂತ್ರಿಸುತ್ತೆ ಅಂತ. ರೋಮಲತಾ ಅಂದರೆ ಸೂಕ್ಷ್ಮ ರೋಮಗಳು, ತ್ವಚೆಯ ಸೂಕ್ಷ್ಮ ನರಗಳು ಅಂದರೆ ಸೆನ್ಸರಿ ನ್ಯೂರಾನ್ಗಳು ಧ್ಯಾನದಲ್ಲಿ ಈ ಪ್ರದೇಶಗಳಿಗೆ ಗಮನ ಹರಿಸಲು ಕೂಡ ಪ್ರಚೋದನೆ ಮಾಡುತ್ತಿದೆ. ಆದ್ದರಿಂದ ನಮಗೆ ಮುಖ್ಯವಾಗಿ ಪಾಚಕ ಶಕ್ತಿ ಯಾವಾಗ ಚೆನ್ನಾಗಿ ಆಗಿಬಿಡುತ್ತೋ ಎಲ್ಲ ರೋಗಗಳು ಹೊರಟೋಗುತ್ತೆ. ಹೊಟ್ಟೆನೇ ನಮಗೆಲ್ಲದಕ್ಕೂ ಮುಖ್ಯವಾದ ಭಾಗ. ನಮಗೆ ತಲೆಗೆ ಬುದ್ಧಿ ಕೊಡಬೇಕು ಅಂದರೆ ಮೊದಲು ನಾವು ಹೊಟ್ಟೆನ ಸರಿಯಾಗಿ ಇಟ್ಕೋಬೇಕು ಅಂತ. ಆದ್ದರಿಂದ ಈ ಧ್ಯಾನವನ್ನು ನಾವು ಪ್ರತಿದಿನ ಐದರಿಂದ ಹತ್ತು ನಿಮಿಷ ಮಾಡಿದ್ರೆ ದೇಹದ ಶಕ್ತಿ ಶಕ್ತಿಯ ಕೇಂದ್ರಗಳು ಅಂದರೆ ಚಕ್ರಗಳು ಸಕ್ರಿಯ ಆಗುತ್ತೆ. ಈ ವಿಜ್ಞಾನದ ಪ್ರಕಾರ ಇದು ಸ್ಟ್ರೆಸ್ ಹಾರ್ಮೋನ್ ಅಂದರೆ ಕಾರ್ಟಿಸೋಲು ಕಡಿಮೆ, ಇದನ್ನು ಕಡಿಮೆ ಮಾಡಿ ಸೆರೋಟಿನ್, ಈ ಸೆರೋಟಿನಿನ್ನ ಸುಖ, ಇದರ ಹಾರ್ಮೋನ್ ಅಂದರೆ ಸುಖ ಹಾರ್ಮೋನ್ಗಳಿದು. ಸೆರೋಟಿನಿನ್ ಅಂದರೆ ಸುಖ ಹಾರ್ಮೋನ್ಗಳು, ಇದನ್ನು ಹೆಚ್ಚಿಗೆ ಮಾಡುತ್ತೆ. ಆಧ್ಯಾತ್ಮಿಕವಾಗಿ ಇದು kundali ಶಕ್ತಿಯ ಜಾಗೃತಿಗೆ ದಾರಿ ಮಾಡಿಕೊಡುತ್ತೆ. ನಿಮ್ಮ ದೇಹವೇ ಮಂದ್ರ ಅಂತ ಹೇಳ್ಬಿಟ್ಟು ನಾವು ಧ್ಯಾನವನ್ನು ಪೂಜೆ ಮಾಡಬೇಕಾಗತ್ತೆ. ಅದರಿಂದ ಮನಸ್ಸನ್ನು ಸಂಪೂರ್ಣವಾಗಿ ನಾವು ಮೂಲಾಧಾರದ ಮೇಲೆ ManipuraChakra ಮತ್ತು ಸ್ವಾಧಿಷ್ಠಾನ ಚಕ್ರಗಳ ಮೇಲೆ ನಾವು ಕೇಂದ್ರೀಕರಿಸಿದಾಗ ನಮ್ಮ ದೇಹಕ್ಕೆ ಚೈತನ್ಯ ಸಂಪೂರ್ಣವಾಗಿ ಹರಿದು ನಮಗೆ ಪಚನ ಶಕ್ತಿ ಹೆಚ್ಚಾಗಿ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ. ಆದ್ದರಿಂದ ನಮಗೆ ಮುಖ್ಯವಾಗಿ ಬುದ್ಧಿ ಯಾವಾಗ ಜಾಸ್ತಿ ಆಯಿತೋ ತನ್ನಷ್ಟಾನೇ ನಾವು ನಿರ್ಬೀ ಇದರಲ್ಲಿ ಭಗವಂತನಲ್ಲಿ ಲೀನ ಆಗೋದಕ್ಕೆ ಮನಸ್ಸು ಕೊಡುತ್ತೆ ಅಂತ. ಮೊದಲು ಆರಾಮ ಆಸನದಲ್ಲಿ ಕುಳಿ ಕುಳಿತು ಶ್ವಾಸವನ್ನು ಗಮನಿಸಿ, ನಂತರ ನಾಭಿ ಮತ್ತು ಸೊಂಟದ ಪ್ರದೇಶದಲ್ಲಿ ಮಾನಸಿಕವಾಗಿ ಶಕ್ತಿಯ ಹರಿವನ್ನು ಊಹಿಸಿ ಧ್ಯಾನದ ಕೊನೆಯಲ್ಲಿ ಓಂ ಅಂತ ಉಚ್ಚರಿಸಿ ಉಚ್ಚರಿಸಬೇಕಾಗುತ್ತೆ. ಇದನ್ನು ಉಚ್ಚಾರ ಮಾಡಿ ನಾವು ಈ ಸೊಂಟದ ಬಗ್ಗೆ ಈ ಅಂದರೆ ಸೊಂಟ ಅಂತಂದರೆ ManipuraChakrada ಮೇಲೆ ನಾವು ಕೇಂದ್ರೀಕರಿಸಿದಾಗ ನಮ್ಮ ಎಲ್ಲ ಶಕ್ತಿಗಳು ಜಾಗೃತವಾಗುತ್ತೆ. ಅದನ್ನು ನಾವು ಆಮೇಲಿಂದ ನಿಧಾನವಾಗಿ ಸಹಸ್ರಾರಕ್ಕೆ ಅಂದರೆ ಆಜ್ಞಾಚಕ್ರಕ್ಕೆ ಏರಿಸಿ ಅಲ್ಲಿಂದ ಸಹಸ್ರಾರಕ್ಕೆ ಏರಿಸಿದಾಗ ಅದರ ಶಕ್ತಿ ನಮ್ಮ ಸಹಸ್ರಾರದಲ್ಲಿರ್ತಕ್ಕಂಥ ನಾದ ಮತ್ತು ಬಿಂದು ಆ ಕೇಂದ್ರಗಳಲ್ಲಿ ಸೇರಿದಾಗ ಆ ನಾದಬಿಂದುಗಳ ಸುತ್ತ ಇರ್ತಕ್ಕಂಥ ಆ ತ್ರಿಕೋಣದಿಂದ ಲಕ್ಷಾನು ಲಕ್ಷಗಟ್ಟಲೆ ಕಮಲಗಳ ಕಮಲಗಳ ರೇಖೆಗಳು ಹೊರಡುತ್ತೆ. ಅಲ್ಲಿಂದ ನೀವು ಬಯಸಿದ್ದೆಲ್ಲ ಸಂಪೂರ್ಣವಾಗಿ ಆ ಭಗವಂತನ ಅಲ್ಲೇ ಇರಬೇಕಾದ್ರೆ, ಅಂದರೆ ನಾದಾಬಿಂದು ಅಂದರೆ ಆ ಲಲಿತಾ ತ್ರಿಪುರಸುಂದರಿ ಮತ್ತು ಶಿವ ಇಬ್ಬರ ಸಂಗಮ ಸಂಗಮ ಆಗಿರ್ತಕ್ಕಂಥ ಆ ಜಾಗದಲ್ಲಿ ನೀವು ಧ್ಯಾನ ಮಾಡಿದಾಗ ನೀವು ಅಲ್ಲಿ ರಮಿಸ್ತೀರಿ. ಅದು ಸಂಪೂರ್ಣವಾಗಿ ಮೋಕ್ಷಕ್ಕೆ ದಾರವಾಗಿ ದಾರಿಯಾಗುತ್ತೆ. ನೀವು ಬಯಸಿದ್ದೆಲ್ಲ ಕೊಡುತ್ತೆ. ಅವಳೇ ನಿಮ್ಮ ಜೊತೆಲಿರ್ಬೇಕಾದ್ರೆ ಇನ್ನೇನು ಬೇಕು ಅಂದರೆ. ನಮಸ್ಕಾರ ವೀಕ್ಷಕರೇ, ನಿಮಗೆ ಇದು ಇಷ್ಟ ಆಗಿತ್ತು ಅಂದರೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.